Aasif Seth Foundation आणि वन विभागाच्या सहकार्याने बेळगाव उत्तर मतदारसंघात दोनशे पन्नासहून अधिक रोपांची लागवड करण्यात आल्याचे अमान सेठ यांनी सांगितले. बुधवारी बेळगाव येथील रामतीर्थनगर येथे वनमहोत्सव निमित्ताने रोप लागवडीच्या कार्यक्रमाचे उद्घाटन करून ते बोलत होते. त्यांनी सांगितले की आतापर्यंत बेळगाव उत्तर मतदारसंघात सुमारे पाच हजार रोपांची लागवड वन विभागामार्फत करण्यात आली आहे.
ಕರ್ನಾಟಕ ಅರಣ್ಯ ಇಲಾಖೆ, ಹೆಸ್ಕಾಂ ಡಿಪಾರ್ಟ್ಮೆಂಟ್, ಆಸಿಫ್ ರಾಜು ಸೇಠ್ ಫೌಂಡೇಶನ್ ಮತ್ತು ರಾಮತೀರ್ಥ ನಗರ್ ಪ್ರವಾಸಿಗರಿಂದ ಆ, ಕೆಲವು ಎರಡುನೂರ ಐವತ್ತು ಗಿಡಗಳು ಪ್ಲಾಂಟೇಶನ್ ಮಾಡ್ತಾ ಇದ್ದೇವೆ. ಸುಮಾರು ಬೆಳಗಾವಿ ಉತ್ತರದಲ್ಲಿ ಸಾಹೇಬ್ರ ಲೀಡರ್ಶಿಪ್ದಿಂದ two thousand five ಹಂಡ್ರೆಡ್ದಿಂದ ಮೂರು ಸಾವಿರ five thousand five thousand trees already plantation ಮಾಡ್ತಾ ಇದ್ದೇವೆ.
Five thousand five thousand five thousand
ಮತ್ತು ಸಾಹೇಬ್ರ ಇದು ಒಂದು ಮೇನ್ ಮೋಟೋ ಇದೆ, ಬೆಳಗಾವಿ ಉತ್ತರಿಗೆ ಗ್ರೀನ್ ಮಾಡಲು. ಅದೇ ಮೋಟೋ ನಾವು ಮುಂದೆ ತಗೊಂಡು ಹೋಗಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಿಂದ ಈ ಎಲ್ಲ ಗಿಡಗಳು ಸುಮಾರು ಹದಿನೈದು ವರ್ಷಕ್ಕೆ,
ಒಂದು five years
five years ಸಾರಿ, ಐದು ವರ್ಷಕ್ಕೆ ಅವರ ಮೇಂಟೆನೆನ್ಸ್ ಮಾಡ್ತಾ ಮಾಡುವ ಇದು ಒಂದು ಪ್ರಯತ್ನ ಇದೆ.
maintenance.
ಮತ್ತು ನಾವು ಇವತ್ತು ನಮ್ಮೆಲ್ಲ ಫ್ಯೂಚರ್ ಎಲ್ಲ ಬಲ್ಲೆ
ಏ ಬರ್ರಿ ಮೊಮ್ಮಕ್ಕಳ, ಇಲ್ಲಿ ಬರ್ರಿ, ಬರ್ರಿ, ಮುಂದೆ ಬರ್ರಿ. ಬರ್ರಿ ಈ ಕಡೆ.
ಇವು ನಮ್ಮ ಫ್ಯೂಚರ್ ಫ್ಯೂಚರ್ ಇದ್ದೇವೆ. ಇವರು ಪ್ಲಾಂಟೇಶನ್ ಮಾಡ್ತಾ ಇದ್ದೇವೆ ಮತ್ತು ಬಹಳ ಗೌರವದಿಂದ ನಮಗೆ ಮುಂದೆ ಹೋಗಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಹೌದಿಲ್ಲ? Thank you, ನಮಸ್ಕಾರ.
ಸರ್, ಒಂದು ಈಗ ಸರ್ ನಮಸ್ತೆ ಸರ್. ಒಂದು ನಾವು ಇಲ್ಲಿ ಮಾಂತೇಶ್ ನಗರದಾಗ ಒಂದು ಟ್ರೀ ಪಾರ್ಕ್ ಒಂದು ಪ್ರಪೋಸಲ್ ಮಾಡಿದೀವಿ. ಇಲ್ಲಿ ಇದ್ರ ಹತ್ರ ಅಂದ್ರೆ ಟೋಟಲ್ it's ಏಳುವರೆ ಎಕರೆ ಜಾಗದಲ್ಲಿ ಒಂದು ಟ್ರೀ ಪಾರ್ಕ್ ಪ್ರಪೋಸಲ್. ಹೀಗಾಗಿ ನಾವು ಸಾಹೇಬ್ರ ಜೊತೆ, ಎಮ್ ಎಲ್ ಎ ಸಾಹೇಬ್ರ ಜೊತೆ ಡಿಸ್ಕಷನ್ ಮಾಡಿ ಅದು ನಮ್ ತಂದು ಕೊಟ್ರೆ ಈ ಒಂದು ವಿದಿನ್ ಒನ್ ವೀಕ್ ಅಥವಾ ಟೆನ್ ಡೇಸ್ ಅಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದು.
प्रत्येकाने पर्यावरण संरक्षणासाठी जागरूक राहिलं पाहिजे. दररोज वाहनांची संख्या वाढत आहे, झाडे नष्ट होत आहेत, प्लास्टिकचा वापर वाढतोय, त्यामुळे वायू प्रदूषण, तापमानामध्ये वाढ होत आहे, पावसाचे प्रमाण, पिके कमी होत आहेत. त्यामुळे याबाबत संतुलन राखण्यासाठी युवकांनी अधिक जागरूक राहणं आवश्यक असल्याचं त्यांनी सांगितलं. Vinod Kolkar, K M M Marathi, Belgaum.